बोलो भारत माता की, बोलो भारत माता की। 75ನೇ ಗಣರಾಜ್ಯೋತ್ಸವಕ್ಕೆ, 75ನೇ ಗಣರಾಜ್ಯೋತ್ಸವಕ್ಕೆ ವಂದೇ ವಂದೇ.
ಲಕ್ಷ್ಮೇಶ್ವರದಲ್ಲಿ ಇವತ್ತು ಒಂದು ಧ್ವಜಾರೋಹಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಆಡಳಿತ ವೈದ್ಯ ಸಜ್ಜನ್ ಸರ್ ಅವರೇ ಮತ್ತು ಎಲ್ಲ ನಮ್ಮ BRS ಕಮಿಟಿಯ ಸದಸ್ಯರುಗಳು, ಇಲ್ಲಿ ಸೇರಿದಂಥ ಎಲ್ಲ ನಮ್ಮ 26ರಂದು ನಮ್ಮ ಸಂವಿಧಾನವನ್ನು ಅಂಗೀಕಾರವಾಯಿತು. ತದನಂತರ ಜನವರಿ 26, 1950ರಲ್ಲಿ ನಾವು ಸಂವಿಧಾನದ ಗಣರಾಜ್ಯೋತ್ಸವ ದಿನವನ್ನು ಆಚರಣೆ ಮಾಡ್ಕೊತ ಬರ್ತಾ ಇದ್ದೀವಿ. ಈ ಸಂವಿಧಾನ ಇವತ್ತು ನಮ್ಮ ದೇಶದಲ್ಲಿ ಪ್ರತಿಯೊಂದು ಸಹಿತ ಇವತ್ತು ಕಾರ್ಯಾಂಗ, ನ್ಯಾಯಾಂಗ, ಶಾಸಕಾಂಗ ನಡಿಬೇಕಂದ್ರೆ ಸಂವಿಧಾನದ ಮೂಲ ತತ್ವಗಳನ್ನು ಡಾಕ್ಟರ್ BR Ambedkar ರಚಿಸಿದಂಥ ಸಂವಿಧಾನದ ಮೂಲ ಒಂದು ಪ್ರತಿಯಲ್ಲಿ ಪ್ರತಿಯೊಂದು ಸಹಿತ ನಮ್ಮ ಸಂವಿಧಾನ ಬದ್ಧತೆಯಾಗಿ ಎಲ್ಲ ಜಾತಿ ಮತವನ್ನು ಸೇರಿಕೊಂಡು ಎಲ್ಲರಿಗೂ ನ್ಯಾಯ ಸಿಗುವ ಒಂದು ಸ್ಥಿತಿಯಲ್ಲಿ ಎಲ್ಲರಿಗೂ ಸಹಿತ ನ್ಯಾಯವನ್ನು ಸಂವಿಧಾನಾತ್ಮಕವಾಗಿ ಆ ಸಂವಿಧಾನದಲ್ಲಿರುವಂಥ ದೊಡ್ಡ ಶಕ್ತಿಯನ್ನು ಸಹಿತ ಡಾಕ್ಟರ್ BR Ambedkar ಅವರು ರಚನೆ ಮಾಡಿದರು. ಪ್ರತಿಯೊಂದು ಇವತ್ತು ನ್ಯಾಯಾಂಗ, ಶಾಸಕಾಂಗ, ಕಾರ್ಯಾಂಗನೂ ಸಹಿತ ನಡಿಬೇಕು ಅಂದರೆ ಆ ಸಂವಿಧಾನವನ್ನು ಹಿಡ್ಕೊಂಡು ಎಲ್ಲ ಅಧಿವೇಶನದಲ್ಲಿಯೂ ಸಹಿತ ಮೊದಲನೇ ದಿನ ಮೊದಲನೇ ಸೆಷನ್ನಲ್ಲಿಯೂ ಸಹಿತ ನಾವು ಸಂವಿಧಾನದ ಒಂದು ಪ್ರಿಯಾಂಬಲನ್ನು ಎಲ್ಲರೂ ಸಹಿತ ಓದಿ ಅವತ್ತಿನ ದಿನ ಪ್ರಮಾಣವನ್ನು ಮಾಡಿ ನಾವು ಒಂದು ಅಧಿವೇಶನವನ್ನು ವಿಧಾನಮಂಡಲ ಪ್ರಾರಂಭವನ್ನು ಮಾಡ್ತಾರೆ. ಅದೇ ಥರ ಎಲ್ಲರಿಗೂ ಕೇಳ್ಕೊಳ್ಳೋದಷ್ಟೇ ತಮ್ಮೆಲ್ಲ.